ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಿಗ್ ಬಾಸ್ ಅನ್ನೋ ರಿಯಾಲಿಟಿ ಶೋನಲ್ಲಿ ಜನರ ವೋಟಿಂದ ಸ್ಪರ್ಧಿಗಳು ಸೇವ್ ಆಗ್ತಾರೆ ಅನ್ನೋದು ಸುಳ್ಳು ಅನ್ನೋದು ಬಹುತೇಕರಿಗೆ ಗೊತ್ತಿರೋ ವಿಷಯ. ಜನ ಮಾಡೋ ಓಟಿಗೂ ಎಲಿಮಿನೇಷನ್ಗೂ ಸಂಬಂಧವೇ ಇಲ್ಲ. ಈಗೀಗಂತೂ ಜನಗಳು ವೋಟ್ ಮಾಡೋದು ಅಷ್ಟ್ರಲ್ಲೇ ಇದೆ. ಇದಕ್ಕೆ ಮತ್ತೊಂದು ಸಾಕ್ಷಿ ಬಿಗ್ ಬಾಸ್ ಮನೆಯ ಒಳಗಿರುವ ಜಾಹ್ನವಿಯೇ ನೀಡಿದ ಹೇಳಿಕೆ. ಇಷ್ಟಕ್ಕೂ ಜಾಹ್ನವಿ ಹೇಳಿದ್ದೇನು? ಈ ಮೂಲಕ ಬಿಗ್ ಬಾಸ್ ಬಂಡವಾಳ ಬಯಲಾಗಿದ್ದೇನು? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ನಾನು ಅಕ್ಷತಾ. ಬಿಗ್ ಬಾಸ್ ನಲ್ಲಿ ಜನರು ಇಷ್ಟಪಡದೆ ಇರೋ ವ್ಯಕ್ತಿಗಳು ಕೊನೆಯ ತನಕ ಇರ್ತಾರೆ. ಎಷ್ಟೋ ಸ್ಪರ್ಧಿಗಳನ್ನ ಜನ ವೋಟ್ ಮಾಡಿ ಸೇವ್ ಮಾಡೋದಕ್ಕೆ ಚಾನ್ಸೇ ಇರೋದಿಲ್ಲ. ಆದ್ರೆ ಅಂಥವ್ರು ಫೈನಲ್ ತನಕ ಬರ್ತಾರೆ ಅಂದ್ರೆ ಅದಕ್ಕೆ ಕಾರಣ ಚಾನೆಲ್ನವರೇ ಹೊರತು ಬೇರೆ ಯಾರೂ ಅಲ್ಲ. ಪ್ರತಿ ಸೀಸನ್ ನಲ್ಲಿ ಚಾನೆಲ್ ಕೃಪಾಪೋಷಿತ ಸ್ಪರ್ಧಿಗಳು ಒಂದಷ್ಟು ಜನ ಇದ್ದೇ ಇರ್ತಾರೆ. ಪಾಪ ವೀಕ್ಷಕರಲ್ಲಿ ಕೆಲವು ಜನ ಸುಮ್ನೆ ಯಾರಿಗೋ ವೋಟ್ ಮಾಡಿ ನಾವೇ ಸೇವ್ ಮಾಡಿದೀವಿ ಅನ್ನೋ ಭ್ರಮೆಯಲ್ಲಿರ್ತಾರೆ. ಜನಗಳ ಓಟಿಗೆ ಅಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ. ಆದ್ರೂ ಕೆಲವರು ತಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ವೋಟ್ ಮಾಡಿ ಮೋಸ ಹೋಗ್ತಿರ್ತಾರೆ. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನೇರವಾಗಿ ಸ್ಕ್ರಿಪ್ಟ್ ಅಲ್ಲದೆ ಹೋದ್ರೂ ಸಿಚುವೇಶನಲ್ ಕಂಟೆಂಟ್ ಕೊಟ್ಟು ಯಾರನ್ನು ಹೇಗ್ ಬೇಕೋ ಹಾಗೆ ಆಡಿಸ್ತಾರೆ, ಯಾರನ್ನು ಹೇಗ್ ಬೇಕೋ ಹಾಗೆ ಪ್ರಾಜೆಕ್ಟ್ ಮಾಡ್ತಾರೆ. ಟಿ ಆರ್ ಪಿ ಯಾರಿಂದ ಬರುತ್ತೆ ಅನ್ನೋದೇ ಸೇವ್ ಆಗೋದಕ್ಕೆ ಇರೋ ಅಂತಿಮ ಕ್ವಾಲಿಟಿ. ಇದೇ ವಿಚಾರವನ್ನ ಈಗ ಜಾಹ್ನವಿ ಬಿಗ್ ಬಾಸ್ ಮನೆಯ ಒಳಗಿದ್ದುಕೊಂಡೇ ಹೇಳಿದ್ದು ಬಿಗ್ ಬಾಸ್ ಮುಖವಾಡವನ್ನ ಕಳಚಿ ಬಿಸಾಡಿದ ಹಾಗಾಗಿದೆ. ಬಹುಶಃ ಎಡಿಟ್ ಮಾಡೋರ ಗಮನಕ್ಕೂ ಇದು ಗೊತ್ತಾಗ್ಲಿಲ್ಲ ಅಂತ ಕಾಣುತ್ತೆ. ಈ ಮೂಲಕ ತಮ್ಮ ಸೀಕ್ರೆಟ್ ಅನ್ನ ಬಿಗ್ ಬಾಸ್ ತಾನೇ ಬಯಲು ಮಾಡಿಕೊಂಡಿದ್ದಂತೂ ಸತ್ಯ. ಬಿಗ್ ಬಾಸ್ ನ ಪ್ರತಿ ಸೀಸನ್ ನಲ್ಲಿ ಒಂದಲ್ಲ ಒಂದು ಕಪಲ್ ಗೇಮ್ ನಡೆಯೋದು ಮಾಮೂಲಿ. ಇದಕ್ಕೆ ನಿರೂಪಕ ಸುದೀಪ್ ಅವರಿಂದ ಹಿಡ್ಕೊಂಡು ಚಾನೆಲ್ ನವರೆಲ್ಲಾ ಸೇರಿ ಹೇಗಾದ್ರೂ ಮಾಡಿ ಆ ರೀತಿಯ ಒಂದು ಜೋಡಿಯನ್ನ ರೆಡಿ ಮಾಡ್ತಾರೆ. ಅವರಿಗೆ ಇಷ್ಟ ಇಲ್ಲ ಅಂದ್ರೂ ತಮಾಷೆ ತಮಾಷೆ ಮಾಡಿ ಲವರ್ಸ್ ಪಟ್ಟ ಕಟ್ಟಿಯೇ ಬಿಡ್ತಾರೆ. ಈ ತರ ಜೋಡಿ ಮಾಡೋದಕ್ಕೆ ಸುದೀಪ್ ಎಲ್ಲಿಲ್ಲದ ಆಸಕ್ತಿ ವಹಿಸೋದು ಮಾತ್ರ ವಿಚಿತ್ರ. ಈ ಸೀಸನ್ ನಲ್ಲಿ ರಾಶಿಕಾ ಹಾಗೂ ಸೂರಜ್ ನಡುವೆ ಆ ರೀತಿಯ ಸೀನ್ ಕ್ರಿಯೇಟ್ ಮಾಡ್ಲಾಗ್ತಾ ಇದೆ. ಯಾರು ಕಪಲ್ಸ್ ರೀತಿ ಬಿಂಬಿತ ಆಗ್ತಾರೋ ಅವರು ಬಹುತೇಕ ಸೀಸನ್ ಕೊನೆಯ ತನಕ ಇರ್ತಾರೆ ಅನ್ನೋದು ಇಷ್ಟು ಸೀಸನ್ಗಳ ಸೀಕ್ರೆಟ್ ಕೂಡ ಹೌದು. ಕೆಲವು ಸ್ಪರ್ಧಿಗಳು ಇದರ ಅಡ್ವಾಂಟೇಜ್ ತಗೊಳ್ಳೋದಕ್ಕೋಸ್ಕರ ಲವ್ ಇದೆ ಅನ್ನೋ ಹಾಗೆ ಭಯಂಕರ ಡ್ರಾಮಾ ಆಡೋದು ಇದೆ. ಏನೇ ಇರ್ಲಿ, ಇಂಥವ್ರನ್ನ ಬಿಗ್ ಬಾಸ್ ನಡ್ಸೋ ಚಾನೆಲ್ ನವರೇ ಉಳ್ಸ್ಕೋತಾರೆ ಅನ್ನೋದನ್ನು ಈಗ ಜಹಾನ್ವಿಯೇ ಬಾಯಿ ಬಿಟ್ಟಿದ್ದಾರೆ. ರಾಶಿಕಾ ಹಾಗೂ ಸೂರಜ್ ಆಟದ ವಿಚಾರಕ್ಕೆ ಬಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟಕ್ಕಷ್ಟೇ. ಆದ್ರೂ ಇವರ ಲವ್ ಟ್ರ್ಯಾಕ್ ಗೋಸ್ಕರ ಚಾನೆಲ್ ನವರು ಉಳ್ಸ್ಕೋತಾರೆ ಅಂತ ಜಾಹ್ನವಿ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಜನಗಳು ವೋಟ್ ಮಾಡೋದು ಮುಠಾಳತನ ಅಂತ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೇ ಸಾರಿ ಹೇಳಿದ ಹಾಗಾಯ್ತು. ಇದ್ರ ಬಗ್ಗೆ ವೀಕೆಂಡ್ ನಲ್ಲಿ ಸುದೀಪ್ ಅವರು ಜಾಹ್ನವಿಗೆ ಕ್ಲಾಸ್ ತಗೊಂಡು ತೇಪೆ ಹಚ್ಚೋ ಪ್ರಯತ್ನ ಮಾಡಿದ್ರು ಮಾಡಬಹುದು. ಹದಿಮೂರು ವರ್ಷಗಳಾದ್ರೂ ಇನ್ನೂ Sudeep Bigg Boss show scripted ಅಲ್ಲ ಅಂತ ಸಾಬೀತುಪಡಿಸೋದಕ್ಕೆ ಹೆಣಗಾಡ್ತಾ ಇರೋದು ನೋಡಿದ್ರೆ ಒಮ್ಮೊಮ್ಮೆ ಪಾಪ ಅನ್ಸುತ್ತೆ. ಇದೀಗ ಜಾನ್ವಿ ಬೇರೆ ಕಪಲ್ಗಳನ್ನ ಚಾನೆಲ್ನವರೇ ಉಳಿಸ್ಕೋತಾರೆ ಅಂತ ಹೇಳಿ ಜನ ವೋಟ್ ಹಾಕೋದು ಡೆಡ್ಲಿ ವೇಸ್ಟ್ ಅನ್ನೋ ಹಾಗೆ ಮಾತಾಡ್ತಿದ್ದಾರೆ. ಇದು ಸುದೀಪ್ ಅವರಿಗೂ ಸ್ವಲ್ಪ ಇರಿಟೇಟ್ ಮಾಡದೆ ಇರೋದಿಲ್ಲ. ಈಗಾಗಲೇ ಒಂದಲ್ಲ ಒಂದು ಕಾರಣಕ್ಕೆ ಪ್ರತಿ ವಾರವೂ ಮಹಾಮಂಗಳಾರತಿ ಮಾಡಿಸ್ಕೊಳ್ಳೋ ಜಾನ್ವಿಗೆ ಈ ವಾರ ಅಭಿಷೇಕ ಅರ್ಚನೆಗಳಾದ್ರೂ ಆಶ್ಚರ್ಯ ಇಲ್ಲ. ಆದ್ರೆ ಏನೇ ಮಾಡಿದ್ರು ಸತ್ಯವಂತೂ ಸುಳ್ಳಾಗೋದಿಲ್ಲ. ಹಾಗಾಗಿ ಇನ್ನಾದ್ರೂ ಬಿಗ್ ಬಾಸ್ ಸ್ಪರ್ಧಿಗಳನ್ನ ಸೇವ್ ಮಾಡ್ಬೇಕು ಅಂತ ವೋಟಿಂಗ್ ಮಾಡೋರು ಸ್ವಲ್ಪ ಸತ್ಯ ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಇದು ಈ ಕ್ಷಣದ ಕರೆಂಟ್ ಕಂಟೆಂಟ್. ವಿಷಯ ವಿಶೇಷ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.